ನಮ್ಮ ಬೇಲಿ ಮುರಿದು ನಮ್ಮ ಭಾಗದ ಬೆಳೆನ ತಿಂದು ಕೊಬ್ಬಿದ್ದಾನ ಯಾವುದು ಅಂತ ನಿಂಗಿನ್ನೂ ತಿಳಿದಿಲ್ಲೇನ?
ಅವನು ಹೊಸದಾಗಿ ಬಂದಿರೋ ಎಕ್ಸೈಸ್ ಕಮಿಷನರ್ ಅಂತೆ. ಅವನ ಹೆಸರು
ಗೊತ್ತಾದ್ಮೇಲೆ ಅವ ಗೂಟದ ಕಾರ್ನಾಗೆ ಇನ್ನೂ ಸುತ್ತಾಡ್ಲಿಕ್ಕೆ ಹತ್ಯಾನ ಅಂದ್ರೆ ನಿಮ್ಮ ಗಂಡಸ್ತನ ಯಾವ ಕೋಣೆ ಒಳಗೆ ಕೂಸುರ್ಸಕ್ ಹೋಗದ?
ಅಲ್ಲ, ನಿಮ್ಮನ್ನ ಒಂದ್ ಮಾತು ಕೇಳೋಣ ಅಂತ.
ಮಾತಾಡಿ ಜಾತಕ ನೋಡಿ ಹೇಳ್ಕಳ್ಸಕ ನಾ ಏನ್ ಸಂಬಂಧ ಬೆಳ್ಸಕ್ ಕುಂತಿದ್ದೇನ? ಹೇಳತ್ತಾರಲ್ಲ ಅವನ್ನ.
ಸರ್, ಅದ ಕಮರಿಪೇಟೆ ಕಲೆಕ್ಷನ್ ರೀ, ಗಣೇಶ್ ಪೇಟೆಗೆ ಇನ್ನೂ ಹೋಗಿಲ್ರಿ.
ಸರ್, ಸರ್,
ಮೇಡಮ್ ಅವರ, ನಿಮ್ಮನ್ನ ಎಲ್ಲೋ ನೋಡ್ದಂಗೈತಲ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು ನೀವೇ ಕುಡ್ಕೊಂಡು ಕೆಲಸ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ?
ನೋಡ್ರಿ ಬಾರ, ನಾಚಿಕೆ ಅಂತ ಕುಂತ್ರ ಒಂದ್ ಹೆಣ್ಣು ಗಂಡು ನೋಡಂಗಿಲ್ರಿ, ಮದುವೆ ಆಗಂಗಿಲ್ರಿ, ಆಮೇಲೆ ಮಕ್ಕಳು ಹೊಡೆಯಂಗಿಲ್ರಿ. ನಾಚಿಕೆ ಬಿಟ್ರನ ಜೀವನ ನಡೀತದೆ. ಅಂದ್ಮೇಲೆ ನೌಕರಿ ನಡೆಯಂಗಿಲ್ಲೇನ್ರಿ? ಅದ ರೀ ಅದ.
ಸರ್ ನೋಡಿ, ನಮ್ಮ ಯಜಮಾನರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ. ಪ್ಲೀಸ್.
ರೀ ಬುಳಪ, ಅದೇನ್ ನೋಡ್ರಿ.
ಓರಿ ಆತ್ರಿ. ಕಿಡ್ನಾಪ ಯಾರ್ ಮಾಡ್ಯಾರ?
ಹಾ, ದೇಸಾಯಿ ಕಡೆಯವರು.
ಹಿಂಗ ಅಲ್ರಿ, ಅವ್ರು ಯಾವಾಗ್ಲೂ ಹೆಂಗಸರ್ನ ಒತ್ತೈತಿದ್ರು, ಇತ್ತಿತ್ಲಾಗ ಮನಸ್ಸು ಬದಲಾಯಿಸ್ರೇನ್ರಿ?
ಅದನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದ್ಮೇಲೆ ಅವ್ರನ್ನೇ ಕೇಳಿ.
ದೇಸಾಯಿನ ಅರೆಸ್ಟ್ ಮಾಡಕ್ಕೆ ಗಂಡಸ್ತನ ಬೇಕ್ರಿ. ಆದ್ರೆ ದೇಸಾಯಿನ ಹೆಸರು ಕೇಳಿದ್ರೆ ಮೈ ನಡಗಿ ಬಿಸ್ಲಾಗ ಎಲ್ಲ ಮರಗಟ್ ಹೊಕ್ಕವ. ಅಂತಂದ್ರ ಗಂಡಸ್ತನ ಎಲ್ಲಿ ಬರ್ಬೇಕ್ರಿ? ಅದೇನಿದ್ರು ಬೆಡ್ರೂಮ್ನಾಗೆ ಬಂದಾಗಿ ಮಕ್ಕಳು ಮಾಡೋ ಕೆಲಸದ ಬಿಸಿ ಆಗಿದೆ. ನೋಡ್ರಿ, ಗಂಡಸು ಅಂತಿರೋ ಒಬ್ನ ಆ ರೌಡಿ ಸ್ವಾಮಿ.
ಆ ರೌಡಿ ಹತ್ರನ ನಾವ್ ಹೋಗಲ್ಲ, ಬೇಕಾದ್ರೆ ಕಮಿಷನರ್ ಹತ್ರ ಹೋಗ್ತೀವಿ.
ವಯಸ್ಸಿರೋ ನಮ್ಮ ಹತ್ರನೇ ಕರೆಂಟ್ ಇಲ್ಲ, ವಯಸ್ಸಾಗಿರೋ ಅವ್ರ ಹತ್ರ ಎಲ್ಲ ಬರ್ಬೇಕು ಕರೆಂಟು.
ನೀನ್ ಬರ್ತೀಯೋ ಇಲ್ವೋ?
ನೋ.
ನೀನಾ?
ಸ್ವಾಮಿ,
ನೀನು ರೌಡಿನಾ?
ಕತೆ ಎಲ್ಲ ಬೇಡ, ಬಂದ್ ಕೆಲಸ ಹೇಳು.
ನಮ್ಮ ಯಜಮಾನ್ರನ್ನ ಆ ದೇಸಾಯಿ ಕಡೆಯವರು ಎತ್ಕೊಂಡು ಹೋಗಿದ್ದಾರೆ.
ಕಾನೂನ್ ಪರವಾಗಿ ಕೆಲಸ ಮಾಡೋರ್ನ ಕಾಪಾಡೋದಕ್ಕೆ ಕಾನೂನೇ ಇದೆಯಲ್ಲ,
ಅದಿರೋದು ಹೆಸರಿಗೆ ಮಾತ್ರ, ಅದಕ್ಕೆ ನಿಮ್ಮ ಹತ್ರ ಬಂದಿರೋದು.
<laughs> ಅದಕ್ಕೆ ಕಾಸಾಗತ್ತೆ. ಈ ಸ್ವಾಮಿ ದಕ್ಷಿಣೆ ಕೊಡದೆ ಯಾವ ಕೆಲಸನೂ ಮಾಡಲ್ಲ. ಯಾರ ಮೇಲೂ ದಯಾ ದಾಕ್ಷಿಣ್ಯ ಎಲ್ವೇ ಇಲ್ಲ.
ಕಮರಿಪೇಟೆ ನಿಮ್ಮ ಮಾವನ ಮನೆ ಅಂತ ಮಾಡಿಯೇನ? ನೆನೆಸ್ಕೊಂಡಾಗ ಬಂದು ಹಬ್ಬದೂಟ ಉಂಡೋಗಾಕ?
ನಾನು ಬಂದಿದ್ದು ಹಬ್ಬದೂಟ ಮಾಡೋದಿಕ್ಕಲ್ವೋ, ನಿನ್ನ ತಿಥಿ ಊಟ ಬಡ್ಸೋದಿಕ್ಕೆ.
ಲೈ ಮಗನ, ನೆತ್ತಿ ಮೇಲೆ ಕತ್ತಿ ತುಗಾಡ್ತಿದ್ರು ನಿಯತ್ತಿನ ಮಾತಾಡ್ಲಿಕ್ಕೆ ಕತ್ತಿಯೇನ? ಇದು ನಿನ್ ಕಾನೂನಿನ ಕ್ವಾಣಿ ಅಲ್ಲ, ಖಬರಸ್ಥಾನದ. ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿಲ್ಲ ಅಂದ್ರೆ ನಿನ್ನ ಖಬರ್ ಸಹಿತ ಸಿಗೋದಿಲ್ಲ.
ಅಪ್ಪ, ಇವನೇ ಸ್ವಾಮಿ.
ಒಳ್ಳೇದೇ ಆತು. ಎರಡೆರಡು ಬಾರಿ ತೀರ್ಪು ಬರೆಯಂಗಿಲ್ಲ. ಈ ದೇಶ ಎದುರು ನಿಂತವ್ರ್ಗ ಒಂದ ತೀರ್ಪು, ಸಾಯೋದ ಶಿಕ್ಷೆ.
ಹಲೋ, ಈ ಸ್ವಾಮಿ ಇಲ್ಲಿಗೆ ಸಾಯಕ್ ಬಂದಿಲ್ಲ. ಇವ್ರನ್ನ ಬಿಡಿಸ್ಕೊಂಡ್ ಬರ್ತೀನಂತ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ಇಲ್ಲಿಗೆ ಬಂದಿರೋದು.
ಹಂಗೇನ?
ಹ್ಮ್.
ಪರಮ, ಅವ ನನ್ನ ಬಂಟ. ಅವನ ಮ್ಯಾಲ ನೀನು ಹೋರಾಡ ಗೆದ್ರ ಇವ ನಿನ್ ಜೊತೆ ಬರ್ತಾನ, ಇಲ್ಲ ನಿನ್ ಜೊತೆ ಪ್ರಾಣ ಬಿಡ್ತಾನ. ಒಪ್ಪಿಗೆ ಅದೇನಾ?
ಏ ದೇಸಾಯ್, ನೀನ್ ಮುಂದೆ ಸೋತೋರ್ಗೆ ಬದುಕೋ ಹಕ್ಕಿಲ್ಲ ಅಂತಿದ್ದಲ್ಲ, ಈಗ ಇವನೇನ್ ಮಾಡ್ಲಿ?
ಈ ದೇಸಾಯಿ ಮಾತಿಗೆ ಯಾವತ್ತೂ ತಪ್ಪೋದಿಲ್ಲ.
ನಿನ್ನ ಮಾತಿನ ಪ್ರಕಾರ ನಾನು ಇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏ ಸ್ವಾಮಿ, ಕಾಸ್ಗೋಸ್ಕರ ಹೊರಗೆ ನಾಯಂಗ್ ಅಲಿಯೋ ಬದಲು ನೀನ್ ನನ್ ಜೊತೆ ಯಾಕಿರ್ಬಾರ್ದ? ಹಾ, ಹುಲಿ ಹುಲಿ ಮೆರೆದಂಗ ಮೆರಿಬೋದಲ್ಲ.
<laughs> ಕುತ್ತಿಗೆ ಚೈನ್ ಹಾಕಿ ಪಂಜರದಲ್ಲಿ ಕೂಡ ಹಾಕಿದ್ರೆ ಹುಲಿಗೂ ನಾಯಿಗೂ ವ್ಯತ್ಯಾಸ ಇರೋದಿಲ್ಲ. ಆದ್ರಿಂದ ಸಾಯೋದು ನನ್ನ ಛಲ, ಬೆಳೆಯೋದು ನಿನ್ನ ಬಲ. ಅದ್ ನನ್ಗಿಷ್ಟ ಇಲ್ಲ.
ನನ್ನ ಮಾತು ಒಪ್ತಿದ್ದವನ್ಗ ಈ ಕ್ವಾಟಿ ದಾಟಿ ಹೊರಗೆ ಹೋದ್ರ ಬದುಕೋ ಹಕ್ಸೇತ ಇರೋದಿಲ್ಲ.
ಸಾವು ಗೆದ್ರಿ ಸೈತಾನನ್ ಸವಾಸ ಮಾಡೋದಕ್ಕೆ ಈ ಸ್ವಾಮಿ ಹೇಡಿ ಅಲ್ವೋ, ರೌಡಿ.
ಈ ಊರ್ನಾಗ ನಿನ್ನಂಥ ನೂರಾರು ಮಂದಿ ರೌಡಿಗಳನ್ನ ಹುಟ್ಟಿಸಿದ ಬ್ರಹ್ಮ, ಬೆಳೆಸಿದ ವಿಷ್ಣು, ಮುಗಿಸಿದ ಈಶ್ವರ ಈ ದೇಸಾಯ.
ಕಚ್ಚೋ ತಾಕತ್ತಿಲ್ದೇ ಇದ್ರು ನಾಲ್ಕು ನಾಯಿಗಳ ಮಧ್ಯೆ ಕೂತ್ ಮಾತ್ರ ಗಂಡಸ್ರಾಗಲ್ವೋ? ಅಂತ ಆಸೆ ನಿನಗಿದ್ರೆ ಬೊಗಳೋ ನಾಯಿಗಳನ್ನ ಬಿಟ್ಟು ಬೇಟೆಯಾಡೋ ಹುಲಿ ಸಿಂಹದ ಸವಾಸ ಮಾಡು, ಆಮೇಲೆ ತೊಡೆ ತಟ್ಟೋದನ್ನ ಕಲಿಯೋ. ಏ ದೇಸಾಯ್, ಇದು ನಿನ್ನಂತ ಸೈತಾನ್ಗೆ ಈ ಸ್ವಾಮಿ ಆಗ್ತಾರೋ ಸವಾಲ್. ಸುಮ್ಮನಿದ್ರೆ ಸರಿ, ಸೈನ್ಯ ಇಲ್ದೇ ಇದ್ರು ಸಿಂಹಾಸನ ಆದ್ರೂ ಉಳಿಯುತ್ತೆ. ಇಲ್ಲ ಅಂದ್ರೆ ನೀನಿಡೋ ಪ್ರತಿಯೊಂದು ಹೆಜ್ಜೆಗೂ ನೀನೆತ್ತಿರೋ ಮೂರು ಅವತಾರಕ್ಕೂ ಮಂಗಳಾಡೋ ಯಮ ನಾನಾಗ್ಬೇಕಾಗತ್ತೆ.
ರೀ, ಹೇಗಿದ್ದೀರಾ?
ಸೀತಾ, ನನಗೇನೂ ಆಗಿಲ್ಲ. I am all right.
ಎಷ್ಟು ನೋಡಿದ್ರು ಅಷ್ಟೇನೆ, ಅವ್ರೇನು ಬದಲಾಗಿಲ್ಲ. ಕಾಸು ತೆಗೀರಿ,
ಸ್ವಾಮಿ, ನೀನು ಕಾಸ್ಗೋಸ್ಕರ
ಏನು ಬೇಕಾದ್ರೂ ಮಾಡ್ತೀನಿ.
ಊರ್ ಕಾಯೋ ಸಿಪಾಯಿ ಆಗ್ಬೇಕು, ಹೆತ್ತ ತಾಯಿ ಹುಟ್ಟಿದ ಮಣ್ಣಿನ ಋಣ ತೀರ್ಸೋ ಮಗ ಆಗಬೇಕು ಅಂತಿದ್ದ ನೀನಾ ಈ ಮಾತಾಡ್ತಿರೋದು?
ಈ ಚಿಲ್ರೆ ಸಮಾಜದಲ್ಲಿರೋ ಚಿಲ್ರೆ ಜನಗಳಿಗೆ ಮನಸ್ಸಿನ ಆಸೆಗಿಂತ ಚಿಲ್ರೆ ಕಾಸು ಸದ್ಯ ಕೇಳಿಸೋದು, ಬಂದಾನೆ ಕಾಣಿಸೋದು
ಆದ್ರೆ ನಾನ್ ನಿನ್ನಲ್ಲಿ ಕಂಡಿದ್ದು ಮನುಷ್ಯತ್ವನ, ಇನ್ನೊಬ್ರಿಗೆ ಸ್ಫೂರ್ತಿಯಾಗೋ ವ್ಯಕ್ತಿತ್ವನ.
I'm sorry.
ಏನ್ ಸಾರಿ? ಗುದ್ದಿ ಚಟ ತೀರ್ಸ್ಕೊಂಡು ಸಾರಿ ಅನ್ನೋ ನಾಟಕ ಬೇರೆನಾ?
ಇಲ್ಲ ಮೇಡಮ್, ಕಾಣಿಸ್ಲಿಲ್ಲ.
ಶಟಪ್, ಕಾಣಿಸ್ಲಿಲ್ವಂತೆ. ಅಲ್ರಿ, ಇದೆಷ್ಟು?
2
ಇದು
5.
ಈ ಬೆರಳುಗಳು ಕಾಣತ್ತೆ, ಈ ಪರ್ಸನಾಲಿಟಿ ಕಾಣ್ಲಿಲ್ವಾ?
ಏನೋ ಕಾಣ್ಲಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗ್ಲಿ ಬಿಟ್ಬಿಡಿ ಮೇಡಮ್.
ನಿಮ್ಮನ್ ಯಾರೇ ಕರ್ಸಿದ್ದು? ಹೋಗ್ ಕೆಲ್ಸ ನೋಡ್ ಹೋಗ್ರಿ.
ಹಲೋ, ಮರ್ಯಾದೆ. ಮೊದಲನೇದಾಗಿ ಇಲ್ಲಿರೋರ್ನೆಲ್ಲ ಬಿಟ್ಬಿಟ್ಟು ನಿಮ್ಗೆ ಡಿಕ್ಕಿ ಹೊಡೆಯೋದಕ್ಕೆ ನೀವೇನ್ ತ್ರಿಪುರ ಸುಂದರಿನಾ?
What do you mean?
I mean, ಈ ತರ ಟ್ರಾನ್ಸ್ಪರೆಂಟ್ ಡ್ರೆಸ್ ಹಾಕೊಂಡು ಓಡಾಡ್ತಿದ್ರೆ ದಾರಿಲೋಗೋನು ಡಿಕ್ಕಿ ಹೊಡಿದೆ ಅಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗಂಟೆನ ಬಾರಿಸ್ತಾನೆ. ಹೋಗ್ ಕೆಲ್ಸ ನೋಡೋಗ್ರಿ. ನೀನ್ ಹೋಗಮ್ಮ.
Thank you sir.
Hi,
Sir, ದಮ್ಮಯ್ಯ ಅಂತೀನಿ, ಭಿಕ್ಷೆ ಹಾಕಿ ಸರ್. ಸರ್, ದಯವಿಟ್ಟು ಭಿಕ್ಷೆ ಹಾಕಿ ಸರ್.
ಒಂದ್ ನಿಮಿಷ ಸರ್. ಈ ಥರದವ್ರಿಗೆಲ್ಲ ದುಡ್ಡು ಕೊಟ್ಟು ಯಾಕೆ ಸುಮ್ಮನೆ ಹಾಳು ಮಾಡ್ತಾ ಇದ್ದೀರಾ?
ಅಣ್ಣ, ನೀವು ಕೊಡದೆ ಹೋದ್ರೂ ಪರವಾಗಿಲ್ಲ, ಸುಮ್ಮನೆ ಕೊಡೋರ್ನು ಬೇಡ ಅಂದು ಯಾಕಣ್ಣ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರಾ?
ಅವ್ರು ಹಾಗೇನೆ, ಡಿಕ್ಕಿ ಹೊಡೆದ್ರು ಸರಿ, ಹೊಟ್ಟೆ ಮೇಲೆ ಹೊಡೆದ್ರು ಸರಿ.
ಏಯ್, ನಿನ್ಗೇನೋ ದಾಡಿ ಮೈ ಬಗ್ಸ್ ದುಡಿಯಕ್ಕಾಗಲ್ಲ?
ಸರ್, ಕೆಲಸ ಅಂತ ಹುಡುಕಿ ಊಟ ಮಾಡ್ದಿರಾ 3 ದಿನ ಆಯಿತು ಸರ್. ಬೇರೆ ದಾರಿ ಇಲ್ಲದೆ ಭಿಕ್ಷೆ ಬೇಡ್ತಾ ಇದ್ದೀನಿ ಸರ್.
ನಿಜವಾಗ್ಲು?
ನಮ್ಮ ತಾಯಣ್ಣಗೂ ಸರ್.
ನಡಿ
ಆಹಾ, ನಾಲ್ಕು ಕಾಣಿ ಕೊಡೋರ್ನ ಬೇಡ ಅಂದು 100 ರೂಪಾಯಿ ಕೊಡ್ತಿದ್ದಾನೆ. ಎಲ್ಲೋ ಮೆಂಟಲ್ ಇರ್ಬೇಕು.
ಇರು, ತೊಗೊಳ್ಳಿ ಸರ್. ಇದ್ರಲ್ಲಿ 500 ರೂಪಾಯಿ ಇದೆ.
Okay sir.
ಈ ಹುಡುಗ ವ್ಯಾಪಾರ ಮಾಡ್ಬೇಕಂತಿದ್ದಾನೆ, ಅವನೇನ್ ಕೇಳ್ತಾನೆ ಅದನ್ನ ಕೊಟ್ಬಿಡಿ.
ಸರಿ ಸರ್. Okay sir.
ಹಾ ನೋಡು, ಒಂದೊಂದು ಬಾಟ್ಲಿಗೆ 20ರಿಂದ 50 ಪೈಸಾ ಲಾಭ ಇಟ್ಟು ಮಾರು.
ಹ್ಞೂ ಹಾಂ
ಲಾಭನ ನೀನ್ ಇಟ್ಕೋ, ಅಸಲು ನಂಗೆ ವಾಪಸ್ ಕೊಟ್ಬಿಡು.
ಅಣ್ಣ, ಬಸ್ ಹೋಗೋಷ್ಟರಲ್ಲಿ ಬಿಸ್ನೆಸ್ ಆಗಬೇಕಲ್ಲ ಅಣ್ಣ.
<laughs> ಆದ್ರೆ ತಂದ್ಕೊಡು, ಇಲ್ಲಾಂದ್ರೆ ಯಾವಾಗಾರು ಸಿಗ್ತೀವಲ್ಲ ಅವಾಗ ಕೊಡು.
ಹ್ಞೂ
ಭೂಮಿ ಆಗಿದ್ರು ಗುಂಡಾಗಿದ್ಯಲ್ಲ.
ಆಯ್ತಣ್ಣ.
ಹಾ
ಸರ್ ತಗೊಳ್ಳಿ ಸರ್, ನೀವು ಕೊಟ್ಟ 500 ರೂಪಾಯಿ. ನನಗೆ 18 ರೂಪಾಯಿ ಸಿಕ್ತು ಸರ್.
ಇದನ್ನ ನಿನ್ ಬಂಡವಾಳ ಅಂತ ಇಟ್ಕೋ.
ಬೇಡ ಸರ್, ಅಂಗಡಿಯವನಿಗೆ ನನ್ನ ಮೇಲೆ ನಂಬಿಕೆ ಇದೆ ಸರ್.
ಹೌದಾ? Best of luck. ಯಾಕೆ ನಾನು ನೋಡಿದ್ರೆ ಮೆಂಟಲ್ ತರ ಕಾಣಿಸ್ತೀನ?
Too intelligent.
<laughs> Swami.
I am Aishwarya.
ನಿಮ್ದು ಯಾವ ಊರು?
ನಮ್ಮದು ಮೈಸೂರು. ನೀವು?
ಬ್ಯಾಂಗ್ಳೂರ್. ಏನ್ ಕೆಲ್ಸ?
ಅದೇ ಹುಡ್ಕಾಡ್ದಲ್ಲಿದ್ದೀನಿ. IPS exam ಮುಗಿಸಿದ್ದೀನಿ.
ಹಾ,
ಇಂಟರ್ವ್ಯೂ ಬಂದಿದೆ, ನೋಡ್ಬೇಕೇನಾಗುತ್ತೆ ಅಂತ. ನೀವು?
TV reporter. ಇಲ್ಲಿ ಯಾರಿದ್ದಾರೆ?
ಫ್ಯಾಮಿಲಿ ಇರೋದೆಲ್ಲ ಮೈಸೂರಲ್ಲೇ. ನಾನು ಸ್ವಲ್ಪ ದಿನ ನನ್ನ ಫ್ರೆಂಡ್ಸ್ ಜೊತೆ ಇರ್ತೀನಿ.
I C.
ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ?
ನಮ್ಮಣ್ಣ, ನಮ್ಮ ಅತ್ತಿಗೆ. ಅಣ್ಣ ಎಕ್ಸೈಸ್ ಕಮಿಷನರ್, ಅತ್ತಿಗೆ ಹೌಸ್ ವೈಫ್.
ಹಾಂ ಹಾಂ. ಎಷ್ಟಾಯ್ತು ಮೀಟ್ರು?
36.
ಅಯ್ಯಯ್ಯೋ, ಪರವಾಗಿಲ್ಲ, ನೀವು ಹೊರಡಿ, ನಾನು ಹೊರಡ್ತೀನಿ. ಅದೃಷ್ಟ ಇದ್ರೆ ಮತ್ತೆ ಸಿಗೋಣ.
ಅದೃಷ್ಟ ಯಾಕೆ, ನೀವು ಹ್ಞೂ ಅಂದ್ರೆ ದಿನಾ ಸಿಗ್ತೀನಿ.
ದಿವ್ಸನಾ?
ಎಸ್, ನಾನಿರೋದಿಲ್ಲಿ, ನಿಮ್ಮ ಅಡ್ರೆಸ್ ಅಲ್ಲಿ.
Thank you.
It's okay, bye.
Okay, thank you.
Hi
Hi Swami.
Hi Swami. ಏನ್ರಪ್ಪ?
ಬಾಗುರು.
ಹಾ, ಇವತ್ತು ನಾನು ಬರ್ತೀನಂತ ಗೊತ್ತಿದ್ದು ಬಸ್ ಸ್ಟ್ಯಾಂಡ್ ಒಬ್ನಾರು ಬರೋದ್ ಬೇಡವಾ? ಇದೇನೇನ್ರ ಫ್ರೆಂಡ್ಶಿಪ್ಪು? ಹಾ,
ಅದು ತುಂಬ ಕೆಲಸ ನೋಡ್ಗುರು, ಬ್ಯುಸಿ.
ಓ
ಮತ್ತಿನ್ನೇನ್ ಗುರು, ಬಂದಾಗಿಂದ ಕೆಲಸ ಹುಡುಕಿ ಹುಡುಕಿ ಕೈಲಿದ್ ಕಾಸೆಲ್ಲ ಖರ್ಚಾಗಿ ತಿಂಗಳಾಯ್ತು ಅಂದ್ರೆ ಈ ನನ್ನ ಮಕ್ಳ ಹತ್ರ ಮನೆ ಬಾಡಿಗೆ ಕಾಸಿಗೆ 100 ಸಲ ಉಗಿಸ್ಕೋತೀನಿ ಗುರು.
ಓಹೋ, ನಿಮ್ ಕತೆ ಏನ್ ಸರ್?
ಗುರು, ನಾನಂತೂ ಒಂದು ದೊಡ್ಡ ಮನುಷ್ಯರ ಮನೆ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ. ಒಂದು ಪೈಸೆ ಖರ್ಚಿಲ್ಲ ಗುರು, ಬೆಳಗ್ಗೆಯಿಂದ ರಾತ್ರಿವರೆಗೂ ಅವಳದೇ ಮೇಂಟೆನೆನ್ಸ್.
ಓ ಇನ್ ನಿಮ್ ಕತೆ ಏನ್ ಸರ್?
ಆಲ್ಮೋಸ್ಟ್ ಅವನ್ ಥರನೇ. ಹುಡುಗಿ ದೊಡ್ಡ ಮನುಷ್ಯ ಮನೆ ಮಗಳೇನಲ್ಲ, ಅವ್ರ ಮನೆ ಪಾತ್ರೆ ಪಾಲಿಶು.
ಹಂಗಂದ್ರೆ?
<laughs> ಮುಸುರೆ ತಿಕ್ಕೊಳ್ಳು ಗುರು. ಈ ನನ್ನ ಮಗನಿಗೆ ಡೈಲಿ ವೆರೈಟಿ ವೆರೈಟಿ ಫುಡ್ಡು, ವರ್ಷಕ್ಕೊಂದ್ಸಲ ಮನೆಯವ್ರ ತಂದು ಬಿಸಾಕೋ ಬಟ್ಟೆ ಎಲ್ಲ ಈ ನನ್ನ ಮಗನಿಗೆ. ಅವರೆಲ್ಲಾದ್ರೂ ಟೂರ್ಗೆ ಹೋದ್ರೆ ಆ ಪ್ಯಾಲೇಸ್ಗೆ ಇವರಪ್ಪ ರಾಜಾರಾಣಿ.
ಅದ್ ಸರಿ, ನೀನ್ ಯಾಕೆ ಬಂದಿರೋದು?
ನಾನಾ IPS exam ಬರ್ದಿದ್ನಲ್ಲ, ಆದ್ರೆ ಇಂಟರ್ವ್ಯೂ ಬಂದಿದ್ದೀನಿ.
Hi Swami.
Hi.
ಯಾವ ಕಡೆ?
ಇಂಟರ್ವ್ಯೂ ಬಂದಿತ್ತಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಬಸ್ಸಿಗೆ ಕಾಯ್ತಾ ಇದ್ದೀನಿ.
ಸ್ವಾಮಿ, ನಮ್ ಬೆಂಗಳೂರಿನಲ್ಲಿ ಕುಡಿಯೋ ನೀರು, BTS bus ಯಾವ್ದು ನಮ್ ಟೈಮಿಗೆ ಬರಲ್ಲ. ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ. ಸರಿಯಾದ ಗೂಬೆ. ಛೇ,
ಮೇಡಮ್, ಅಕಸ್ಮಾತಾಗಿ ನಿಮ್ಮನ್ನು ತಪ್ಕೊಂಡಲ್ಲ, ನಿಮ್ಗೇನು ಅನ್ಸಿಲ್ಲ ತಾನೆ?
ನನ್ ಹಣೆ ಬರ ನೆಟ್ಟಗಿಲ್ಲ ಅನ್ನಿಸ್ತು.
ಈಗ ತಗೊಂಡೋಗಿ ಕೊಡೋರ್ಗೆ.
ಏ, ನೆಟ್ಟಗ್ ಕೊಟ್ರೇನೆ ನೋಡ್ದೇ ಇರೋ ಜನ ಕಸದ ತರ ಕೊಟ್ರೆ ನೋಡ್ತಾರಾ?
ಈಗಿನ ಕಾಲದಲ್ಲಿ ಕಾಲಲ್ಲಿ ನಡೆದ್ರೆ ಓಲ್ಡ್ ಸ್ಟೈಲ್ ಅಂತಾರೆ, ಅದೇ ಕೈಯಲ್ಲಿ ನಡೆದ್ರೆ ಫ್ಯಾಷನು, ಸಾಧನೆ ಅಂತೇಳಿ ಬಿರುದೆಲ್ಲ ಕೊಡ್ತಾರೆ.
You are really intelligent.
Thank you.
Swami, Swami,
ಯಾರು? ಓ ಬನ್ನಿ, ಪ್ಲೀಸ್ ಕಮ್ ಇನ್. ಏನ್ ವಿಷಯ?
ಸುಮ್ನೆ ಹೀಗೆ. ಎಲ್ಲಿ ಫ್ರೆಂಡ್ಸ್ ಎಲ್ಲ ಕಾಣಿಸ್ತಿಲ್ಲ?
ಎಲ್ಲ ಪಿಕ್ಚರ್ಗೆ ಹೋಗಿದ್ದಾರೆ.
ಒಳ್ಳೇದೇ ಆಯ್ತು.
ಯಾಕೆ?
ಸುಮ್ಮನೆ ಮಾತಾಡೋಣ ಅಂತ.
ಅಷ್ಟೇ ತಾನೇ, ಮಾತಾಡಿ.
ಅದು ಈ ನಡುವೆ ನನಗೆ ಸರಿಯಾಗಿ ನಿದ್ದೆನೇ ಬರ್ತಾ ಇಲ್ಲ.
ಕರೆಕ್ಟ್, ನನಗೂ ಹಾಗೆ ಆಗುತ್ತೆ.
ಅಲ್ಲ,
ಅದು ಬೇಸಿಗೆ ನೋಡಿ, ಶೆಕೆಗೆ ಹಾಗಾಗತ್ತೆ.
ಅದು ಶೆಕೆಗಲ್ಲ, ಫ್ಯಾನ್ ಹಾಕೇ ಇರ್ತೀನಿ, ಆದ್ರೂ.
ಸೊಳ್ಳೆ ಜಾಸ್ತಿ ಇರಬೇಕು. ಒಂದ್ ಕೆಲಸ ಮಾಡಿ, ಮಸ್ಕಿಟೋ ಕಾಲಚ್ಚಿ. ನಾನು ಅದನ್ನೇ ಮಾಡೋದು.
ಅಷ್ಟೇ ಅಲ್ಲ, ಊಟ ತಿಂಡಿ ಯಾವುದು ಬೇಕು ಅನಿಸ್ತಿಲ್ಲ.
ಮೋಸ್ಟ್ಲಿ ಡೈಜೆಷನ್ ಪ್ರಾಬ್ಲಮ್ ಇರಬೇಕು. ಒಂದ್ ಕೆಲಸ ಮಾಡಿ, ದಿನ ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡಿ.
ಒಳ್ಳೆ ಗೂಬೆ ಸವಾಸ ಆಯ್ತು.
ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಆ ಕಾವಿ ತೊಟ್ಕೊಂಡು ಯಾವ್ದಾದ್ರೂ ಭಜನಾ ಮಂಡ್ಲಿಗ್ ಸೇರ್ಕೊಂಡ್ರೆ ಸರಿ ಹೋಗುತ್ತೇನೋ ಅನ್ಸುತ್ತೆ.
ಯಾಕೆ?
ಮತ್ತಿನ್ನೇನ್ ಮಾಡೋದು? ನನಗೀಗೀಗ ಕೆಲ್ಸ ಮಾಡೋದೇ ಬೇಜಾರು ಅನ್ನಿಸ್ತಿದೆ.
ಹಾಗಾದ್ರೆ ಕೆಲ್ಸಕ್ಕೆ ರಿಸೈನ್ ಮಾಡ್ಬಿಟ್ಟು ಯಾವ್ದಾರ ಒಂದ್ ಒಳ್ಳೆ ಹುಡ್ಗನ್ ನೋಡಿ ಮದುವೆ ಮಾಡ್ಕೊಂಡು ಸೆಟ್ಲ್ ಆಗ್ಬಿಟ್ರಿ.
ಅದಕ್ಕೆ ತಾನೇ ಬಂದಿರೋದು.
ಆದ್ರೆ ಇಲ್ಲಿರೋದ್ರಲ್ಲಿ ಒಬ್ಬ ಶೂರ್ಪನಖಿ ಸಿಸ್ಟ್ರಿಗೆ, ಇನ್ನೊಬ್ಬ ಅದ್ ಯಾವ್ದೋ ಪಾತ್ರೆ ಪಾಲಿಶಿಗೆ ಫಿಕ್ಸ್ ಆಗ್ಬಿಟ್ಟಿದಾರಲ್ಲ.
ನೀವ್ ಯಾರಕ್ ಫಿಕ್ಸ್ ಆಗಿದ್ದೀರಾ?
ಇನ್ನೂ ಅಂತ ಇಂಟ್ರೆಸ್ಟ್ ಆದಂತ ಹುಡುಗಿ ಸಿಕ್ಕಿಲ್ಲ ರೀ.
ಅಂದ್ರೆ ಅವಳು ಹೇಗಿರ್ಬೇಕು?
ಒಂದ್ ನಿಮಿಷ ರೀ, ತೋರಿಸ್ತೀನಿ. ಕಣ್ಣು ಹೀಗಿರ್ಬೇಕು, ತುಟಿ ಹೀಗಿರ್ಬೇಕು, ಹೈಟು ನನಗೆ ಮ್ಯಾಚ್ ಆಗಂಗಿರ್ಬೇಕು, ರೌಂಡ್ ಫೇಸ್ ಆಗಿರ್ಬೇಕು, ಟೋಟಲ್ ಆಗಿ ಹೀಗಿರ್ಬೇಕು. ಹಾಯ್.
ಯಾಕೆ ನಾನು ಬಂದಿದ್ದು ನಿನಗೆ ಇಷ್ಟ ಆಗ್ಲಿಲ್ವಾ? ಅಥವಾ ಅದನ್ನ ಹೇಳೋಕ್ಕಾಗ್ತಾ ಇಲ್ವಾ?
ಬಂದು ಹಿಡ್ಕೊಂಡ್ಮೇಲೆ ಇಷ್ಟದ ಪ್ರಶ್ನೆ ಯಾಕೆ?
ಉತ್ತರ ಏನ್ ಸಿಗುತ್ತೆ ಅಂತ.
ಐಶು ನಡಿನೇನೆ. ಅಯ್ಯೋ, ಇದೇನು ಇನ್ನು ಹಾಗೆ ನಿಂತಿದ್ಯಾ? ಬೇಗ ಬೇಗ ರೆಡಿಯಾಗು.
ಅಯ್ಯೋ ಅದ್ಗೆ ಯಾರಾದ್ರೂ ನೋಡಿದ್ರೆ?
ಹೇ, ಇರೋದು ನಾವಿಬ್ರೇ ತಾನೇ, ಬೇಗ ರೆಡಿಯಾಗು. ಲೇ, ಇನ್ನೂ ರೆಡಿ ಆಗಿಲ್ವಲ್ಲೇ?
ನಾನ್ ಬರ್ತೀನಿ, ನೀವ್ ಹೋಗಿ.
ಏನು ಈ ಡ್ರೆಸ್ನಲ್ಲ? ಅಮ್ಮಣ್ಣಿ, ನಿಮ್ಮಣ್ಣ ಮದ್ವೆಗೆ ಬರೋಕ್ ಹೇಳಿರೋದು ಫ್ಯಾಷನ್ ಶೋಗಲ್ಲ. ಅಲ್ಲೇ ನಿನ್ಗೊಂದ್ ಗಂಡ್ ಹುಡುಕಿ ಮದ್ವೆ ಮಾಡ್ಸೋಕೆ. ಮರ್ಯಾದೆಯಾಗಿ ಸೀರೆ ಉಟ್ಕೊಂಡ್ ಬಾ.
ನನಗ್ ಸೀರೆ ಉಟ್ಕೊಳಕ್ ಬರಲ್ಲ.
ಅಯ್ಯೋ, ನಾನ್ ಇದೀನಲ್ಲ, ಉಡಿಸ್ತೀನಿ. ಏಯ್, ನನ್ ಮುಂದೆನೆ ನಾಚಿಕೆನಾ? ಕೈ ತೆಗಿಯೆ. ಹ್ಮ್ ಹ್ಮ್ ಇದನ್ ಸಿಗಿಸ್ಕೊಂಡು ಬೇಗ ಬಾ.
ಸ್ವಾಮಿ, ಏನಾಯ್ತು ನಿನ್ ಕೆಲ್ಸದ ವಿಷಯ?
ಅದೇನು ಇಷ್ಟು ದಿನ ಇಲ್ದಿದ್ದು ಈಗ ಇದ್ದಕ್ಕಿದ್ದಾಗೆ?
ಪ್ರೀತಿಸ್ತಿದ್ದೀನಲ್ಲ, ಪ್ರೀತ್ಸನ್ ಬಗ್ಗೆನೂ ಕೇರ್ ತಗೋಬೇಕಲ್ಲ, ಅದಕ್ಕೆ.
ಕೇರ್ ತಗೊಳ್ತಾ ಇದೆಯೋ ಇಲ್ಲ ನನ್ನನ್ ಮದ್ವೆ ಆದ್ರೆ ಸೆಕ್ಯೂರಿಟಿ ಇರುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದೆಯೋ?
ನೀವ್ಯಾಕೆ ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಲ್ಲ? ಹಲೋ, ಏನಣ್ಣ?
ಸುಮ್ಮನೆ ಫೋನ್ ಮಾಡಿದೆ, ಎಲ್ಲಿದ್ಯಮ್ಮ?
ನಮ್ ಸ್ಟಾಫ್ ಜೊತೆಲಿ ನ್ಯೂಸ್ ಕವರೇಜ್ಗೆ ಹೋಗ್ತಾ ಇದ್ದೀನಿ.
ಆಯ್ಸಿ, ಸಂಜೆ ಎಷ್ಟೊತ್ತು ಮನೆಗೆ ಬರ್ತೀಯಾ?
ಸಂಜೆ 5:30 6 o'clock ಒಳಗಡೆ ಬರ್ತೀನಿ.
Okay, bye.
ಈಗ ನಮ್ಮಿಂದ ಆಗಿರೋ ತಪ್ಪೇನು? ಪ್ರೀತಿಸ್ತಾ ಇರೋ ತಪ್ಪಾ ಅಥವಾ ನಿಮಗೆ ಹೇಳ್ದೇ ಇರೋ ತಪ್ಪಾ?
ಎರಡೂನು. ಪ್ರೀತಿಸೋಕ್ ಮುಂಚೆ ನಿನ್ನ ಯೋಗ್ಯತೆ ಏನು ಅಂತ ಯೋಚನೆ ಮಾಡಿದ್ಯಾ?
ಪ್ರೀತಿಸೋಕ್ ಬೇಕಾಗಿರೋದು ಯೋಗ್ಯತೆ ಅಂತಂದ್ರೆ ಒಳ್ಳೆ ಮನಸ್ಸು. ಅದ್ ನನ್ನ ಹತ್ರ ಇದೆ.
ಮನಸ್ಸು ಹೊಟ್ಟೆನ್ ತುಂಬಿಸಲ್ಲ,
ಆದ್ರೆ ನೋವನ್ನ ಮರ್ಸುತ್ತೆ, ನೆಮ್ಮದಿನೂ ಕೊಡುತ್ತೆ.
ಹೌದು, ಬದುಕೋದು ಕಷ್ಟ ಆದಾಗ ಅಷ್ಟೇ ಬೇಗ ಸಾವನ್ನು ತಂದ್ಕೊಡುತ್ತೆ.
ಸಾಯೋದಕ್ಕೆ ನಾನು ಹೇಡಿಯಲ್ಲ, ಗಂಡ್ಸು.
ಗಂಡ್ಸಾದವನಿಗೆ ಬೇಕಾಗಿರೋದು ಉದ್ಯೋಗ, ಬದುಕ್ ಸಾಕ್ಸೋದಕ್ಕೆ ಸಂಪಾದನೆ, ಇವೆಲ್ಲ ನಿನ್ನತ್ರಲ್ಲಿದೆ.
ಅದೆಲ್ಲ ನನ್ನ ಹತ್ರ ಇದೆಯಲ್ಲ.
ಓ, ಅಂದ್ರೆ ಹೆಂಡತಿ ಆಗೋಳ್ ಸಂಪಾದನೆಲೇ ಬದುಕೋದು ಅಂತ ಡಿಸೈಡ್ ಮಾಡಿದೀರಾ ಅನ್ನಿ.
Sir,
Don't shout. ಪ್ರೀತಿಸೋದಕ್ ಮುಂಚೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು, ಅದನ್ನೇ ಜವಾಬ್ದಾರಿ ಅನ್ನೋದು.
ಅದು ನಮ್ಮಲ್ಲೂ ಇದೆ.
ಇದ್ದಿದ್ರೆ ಮೊದಲು ಕೆಲಸ ಸಂಪಾದನೆ ಮಾಡಬೇಕು, ಆಮೇಲೆ ನಾನು ಮುಂದೆ ಬಂದು ಸಂಬಂಧದ ಬಗ್ಗೆ ಮಾತಾಡಬೇಕು.
ನಾನೀಗ ಮಾಡ್ತಾ ಇರೋದು ಅದನ್ನೇ. ನಿಮ್ ತಂಗಿನ ಮದುವೆ ಮಾಡ್ಕೊಳಕ್ಕೆ ನಿಮ್ ಪರ್ಮಿಷನ್ ಬೇಕು.
ಕೇಳಿದ ತಕ್ಷಣ ಕೊಡೋದಕ್ಕೆ ಇದು ಭಿಕ್ಷೆ ಅಲ್ಲ, ನನ್ನ ತಂಗಿ ಭವಿಷ್ಯದ ಪ್ರಶ್ನೆ. 1 ರೂಪಾಯಿ ಸಂಪಾದನೆ ಮಾಡೋದಕ್ಕೆ, ಒಂದು ಹೊತ್ತು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಎಷ್ಟು ಹನಿ ಬೆವರು ಸುರಿಸ್ಬೇಕಾಗುತ್ತೆ ಅನ್ನೋದನ್ನ ಲೆಕ್ಕ ಮಾಡಿ ಹೇಳು. ಆ ಬೆವರು ಸುರಿಸೋ ರಭಸಕ್ಕೆ ನಿನ್ನ ಪ್ರೇಮ ಕೊಚ್ಕೊಂಡು ಹೋಗದೆ ಇದ್ರೆ, ಸಮಾಜದಲ್ಲಿ ನಿನ್ನ ಗೌರವ ಹೆಚ್ಚಾದ್ರೆ ಆಗ ನಾನು ಮುಂದೆ ಬಾ. ಅಲ್ಲಿವರೆಗೂ don't show your face and get out of my sight. ಆವತ್ತು ನಾನು ಜೀವನದಲ್ಲಿ ಹಣ ಮುಖ್ಯ ಅಂತ ಹೇಳಿದ್ದು ನಿಜ, ಹಾಗಂತ ಗೂಂಡಾಗಿರಿ ಮಾಡು ಅಂತ ಹೇಳದ್ನ?
ಸಾಯಿ ಅಂತ ಹೇಳಿದ್ಮೇಲೆ ಸಾವು ಮುಖ್ಯನೇ ಹೊರತು ನೇಣು ಹಾಕೊಂಡು ವಿಷ ಕುಡು ಸತ್ತು ಅನ್ನೋದು ಮುಖ್ಯ ಅಲ್ಲ.
ಆದರೆ ನಾನು ಹೇಳಿದ್ದು ನೀನು ಬದಲಾಗ್ಲಿ ಅಂತ.
ನಾನು ಈಗ್ಲೂ ಅದೇ ತಾನೇ ಆಗಿರೋದು.
ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಸಿ.
ನಿಲ್ಸಿದ್ರೆ ನಿಂತೋಗಿರೋ ನಮ್ಮ ಪ್ರೀತಿನ ಮುಂದುವರ್ಸಿ ನಮ್ಮಿಬ್ಬರಿಗೂ ಮದುವೆ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರಾ? ಇಲ್ಲ ಅಲ್ಲ? ನೀವೆಲ್ಲ ಹೇಗೆ ಅಂದ್ರೆ ಒಳ್ಳೆಯವ್ರನ್ನು ಕೆಟ್ಟವ್ರನ್ನು ಒಂದೇ ತರ ನೋಡ್ತೀರಾ. ಈ ಜೈಲಲ್ಲಿ ಕಳ್ಳರು ಪೊಲೀಸರು ಇರ್ತಾರಲ್ಲ ಹಾಗೆ. ಸೊ ನಾನ್ ಹೇಗೆ ಇದ್ರು ನಿಮ್ ನಿರ್ಧಾರಗಳು ಬದಲಾಗಲ್ಲ ಅಂದ್ಮೇಲೆ ನಾನ್ಯಾಕೆ ಬದಲಾಗ್ಬೇಕು? ಅದು ಅಲ್ಲದೆ ಈ ಮೊದ್ಲಿಗಿಂತ ಬಹಳನೇ ಚೆನ್ನಾಗಿದ್ದೀನಿ.
ನೋಡಿ, ನನ್ ಮಾತ್ ಕೇಳಿ.
ಯಾರೋ ಹೇಳಿದ ಮಾತನ್ನ ಕೇಳ್ಕೊಂಡೇನೆ ಒಳ್ಳೆನಾಗಿದ್ ನಾನು ಈಗ ರೌಡಿ ಆಗಿರೋದು. ನನಗೆ ಈ ಕತೆ ಪುರಾಣಗಳೆಲ್ಲ ಬೇಕಾಗಿಲ್ಲ. ದಕ್ಷಿಣೆ ಕೊಟ್ರೆ ಈ ಸ್ವಾಮಿ ಉತ್ಸವ ಇಲ್ಲಿಂದ ಹೊರಡುತ್ತೆ.
ಅದು ಇನ್ನೊಂದು.
ಸರ್, ಇನ್ಮೇಲೆ ನನ್ನ ತಂಗಿ ಕೆಲಸನ ನಾನೇ ಮಾಡ್ತೀನಿ.
ಅಯ್ಯಯ್ಯೋ, ಯಾಕೋ?
ಕಂಡಕ್ಟರ್ ಕೆಲಸ ಮಾಡಕ್ ಆಯಕ್ಕಿಲ್ಲ.
ಅದೇ ಯಾಕೆ?
ಟಿಕೆಟ್ ಕೊಡ್ದೆ ಚೆಕಿಂಗ್ ಆಫೀಸರ್ ಕೈಲಿ ತಗಲಾಕಬಿಟ್ಟೆ.
ಅಯ್ಯೋ ಥೂ, ನಿನ್ನ ಯೋಗ್ಯತೆಗೆ ನಾನು ಏನೇ ಹೇಳಿ, ನೂರಾರು ಕೋಟಿ ನುಂಗಿ ನೀರು ಕುಡಿದು ಓಡೋಗಿದ್ದಲ್ಲ ವಿನ್ ವಿಂಗ್ ಶ್ರೀನಿವಾಸ, ಅವನೇ ಸಿಕ್ಕಾಕೊಂಡಿಲ್ಲ. ಸಾವಿರಾರು ಕೋಟಿ ನುಂಗಿ ಆರಾಮಾಗಿ ಜೈಲಲ್ಲಿ ಮಲ್ಕೊಂಡವನಲ್ಲ ಯಾರವನು?
ಕರೀಂಲಾಲ್ ತೊಲಗಿ.
ಆ ತೊಲಿಗೆಗೆ ಇನ್ನು ಶಿಕ್ಷೆ ಆಗಿಲ್ಲ. ಇನ್ ಸೇರ್ಕೊಂಡು 3 ತಿಂಗಳಿಗೆ 30 ರೂಪಾಯಿ ಚೂಟು ಪತ್ತಡ್ ಮಾಡಿದ್ದಕ್ಕೆ ಸಿಕ್ಕಾಕೊಂಡಿದ್ಯಲ್ಲ ನಿನ್ ಯೋಗ್ಯತೆಗೆ. ಸಾರಿ. ಅಯ್ಯೋ, ನೀನ್ಯಾಕೆ ಮಾಡ್ತಾ ಇದ್ಯಾ? ಓ ಬ್ರದರ್ ಸೆಂಟಿಮೆಂಟ್. ಓಕೆ ಓಕೆ, ನಾನು ನೋಡ್ಕೋತೀನಿ, ನಾನು ನೋಡ್ಕೋತೀನಿ. ಲೋ ಬಾರ ಇಲ್ಲಿ. ಅಲ್ಲ ಕಣೋ, ನೀನು ನಿಮ್ ಡ್ರೈವರ್ಗೆ ಟೈಮ್ ಟೈಮ್ಗೆ ಟ್ರಿಪ್ ಟ್ರಿಪ್ಗೆ ಕಾಫಿನೋ ತಿಂಡಿನೋ ಕೊಡಿಸ್ಬೇಕಿತ್ತು ತಾನೆ?
ನಾನೇ ಕೊಡಿಸ್ಲಿ, ಅವನಿಗೆ ಸಂಬಳ ಕೊಡಕ್ಕಿಲ್ವಾ?
ನಿನ್ ಮನೆ ಹಾಳಾಗೋಗ. ಅಯ್ಯೋ, ಸೆಂಟಿಮೆಂಟಲ್ ಲಾಕ್ ಮಾಡ್ತಾವಲ್ಲಪ್ಪ. ಅಲ್ಬಾರ್ದು ಅಲ್ಬಾರ್ದು, ಕೂತ್ಕೊ. ಲೇ ಹೇಳೋಗೋ ಹೇಳೋಗೋ ಅವನಿಗೆ. ನೋಡೋ ಹೆಣ್ಮಗು ಹೆಂಗ್ ಅಳ್ತಾವಳೆ ಸೆಂಟಿಮೆಂಟ್ ಆಗಿ ಹೇಳೋ. ಅಳ್ಬಾರ್ದಮ್ಮ.
ಕಂಡಕ್ಟರ್ ಆದ್ಮೇಲೆ ಯಾವಾಗ್ಲೂ ಮೊದಲು ಡ್ರೈವರ್ನ ಚೆನ್ನಾಗಿ ನೋಡ್ಕೋಬೇಕು. ಚೆನ್ನಾಗಿ ನೋಡ್ಕೊಳ್ಳೋದು ಹೆಂಗೆ? ಮೇಲ್ ಕಾಸು ಮಾಡ್ಬೇಕು. ಮೇಲ್ ಕಾಸು ಮಾಡೋದು ಹೆಂಗೆ? ಈ ಸ್ಟಾಪ್ ಅಲ್ಲಿ ಹತ್ತಿ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿಯೋರ್ಗೆ ಟಿಕೆಟ್ ಇಶ್ಯೂ ಮಾಡದೆ ದುಡ್ಡು ಕಲೆಕ್ಟ್ ಮಾಡ್ಬೇಕು. ಇನ್ನೊಂದು, ಯಾರಾದ್ರು 50 ರೂಪಾಯಿ 100 ರೂಪಾಯಿ ಕೊಟ್ರೆ ನಿನ್ನ ಹತ್ರ ಚಿಲ್ಲರೆ ಇದ್ರು ಚಿಲ್ಲರೆ ಕೊಡದೆ ಟಿಕೆಟ್ ಹಿಂದೆ ಬರ್ಕೊಡ್ಬೇಕು. ಅವ್ರು ಇಳಿಯೋವಾಗ ಜನರ ಮಧ್ಯೆ ಸಿಕ್ಕಾಕೊಂಡಿರ್ತಾರೆ, ನಾಟಕ ಮಾಡಿ ಎಸ್ಕೇಪ್ ಆಗ್ಬಿಡ್ಬೇಕು. ಆ ಸುಯಿ ಟಪಕ್ ಮಾಡಿರೋ ಕಾಸಲ್ಲಿ ಡ್ರೈವರ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದೆ ಯಾರಾದ್ರೂ ಚೆಕಿಂಗ್ ಆಫೀಸರ್ ಇದ್ರೆ ಹಾರನ್ ನೋಡ್ದು ಸಿಗ್ನಲ್ ಕೊಡ್ತಾನೆ. ಹಾ,
ನಿನಗೆ ಆ ಕೆಪಾಸಿಟಿ ಡೆನ್ಸಿಟಿ ಇದೆಯಾ?
ಸರ್, ಎಲ್ಲ ಕಂಡಕ್ಟರ್ ಹಿಂಗೆ ಮಾಡ್ತಾರಾ?
ಥೋ ನಿನ್ನಲ್ಲೇ ಉದ್ದಾರ ಆಗಂಗಿದ್ರೆ ನಾನು ಹೇಳ್ದಂಗ್ ಮಾಡು, ಸಿಕ್ಕಾಕೊಂಡ್ ಸಾಯಂಗಿದ್ರೆ ನೀನ್ ಹೇಳ್ದಂಗ್ ಮಾಡ್ಕೋ ಹೋಗ.
ಇದರಿಂದ ಗೌರ್ಮೆಂಟ್ ಲಾಸ್ ಆಗಲ್ವಾ ಸರ್?
ಲೇ ನಿನ್ನ ಎದುರು ಸೋತ್ಕೊತೀನಿ ನೋಡು. ಅಯ್ಯೋ ನೀನು ಬೇರೆ ನೋಡು. 5 ವರ್ಷಕ್ಕೆ ಮಾಡೋ ಎಲೆಕ್ಷನ್ನ 6 ತಿಂಗಳಿಗೆ ಒಂದ್ಸಲಿ, ವರ್ಷಕ್ಕೆ ಒಂದ್ಸಲಿ ಮಾಡಿ ಲಾಸ್ ಮಾಡಲ್ವಾ? ಚೆನ್ನಾಗಿರೋ ರೋಡ್ನೆ 3 3 ಸಲಿ ಕುಟ್ಟಿ ಕುಟ್ಟಿ PWD ಅವರು ಟೆಲಿಕಾಮ್ನವರು ಲಾಸ್ ಮಾಡಲ್ವಾ? ಲೇ ಗೌರ್ಮೆಂಟ್ ಅಂದ್ರೆ ಯಾರು?
ನಾವೇ, ನಮ್ಮಿಂದಾನೆ.
ಗೌರ್ಮೆಂಟ್ ದುಡ್ಡು ಹೆಂಗ ಬರುತ್ತೆ? ಸೊ ಮೊದಲು ನಾವು, ಆಮೇಲೆ ತಾನೇ ಗೌರ್ಮೆಂಟ್.
ಹೌದು,
ಲೇ ಓಟ್ ಹಾಕಿಸ್ಕೊಳ್ಳೋನೆ ಒಡದ್ ತಿನ್ಬೇಕಾದ್ರೆ ನಮ್ಗ ರೈಟ್ಸ್ ಇಲ್ವಾ?
ಇರ್ಬೇಕು.
ನೋಡೋ, ಮೊದಲು ನಮ್ ಕಾರ್ಯ, ಆಮೇಲೆ ಸ್ವಾಮಿ ಕಾರ್ಯ. Go man, go and enjoy, go.
Thank you sir.
ಏ ಬನ್ನಿ ಫೀಸು ಲೀಸೇ ಇಲ್ಲಿ ಇದೆಯಲ್ವಾ? ಹೋಗು ಹೋಗು, ಗೋ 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 ಗೋ. ಹೆಂಗೆ ನಮ್ ಕೆಪಾಸಿಟಿ, ಹೆಂಗೆ ನಮ್ ಕ್ವಾಲಿಟಿ?
ಹೆಂಗೆ ನಮ್ ಡೆನ್ಸಿಟಿ ಹೆಂಗೆ?
ನಮಸ್ಕಾರ ಸ್ವಾಮಿ ಅವ್ರಿಗೆ.
ಓ, ಏನ್ ಬಂದಿದ್ದು?
ನೀವು ದೇಸಾಯರ ಕೋಟೆಗೆ ನುಗ್ಗಿ ತೊಡೆತಟ್ಟಿ ಬಂದ ವಿಷಯ ಕೇಳಿ ನನಗೆ ಬಹಳ ಸಂತೋಷ ಆಯ್ತು. ಬೇಜಾರಿನ ವಿಷಯ ಅಂದ್ರೆ ನೀವು ರೌಡಿ ಆಗದೆ ಕಾಯೋ ಪೊಲೀಸ್ ಆಗಿದ್ದಿದ್ರೆ ನನಗೆ ಇನ್ನೂ ಖುಷಿ ಆಗ್ತಿತ್ತು.
ಖಾದಿ ಹಾಕಿದ ತಕ್ಷಣ ಎಲ್ಲಂದ್ರಲ್ಲಿ ಭಾಷಣ ಬಿಗಿಬೋದು ಅಂತ ಅನ್ಕೊಂಡಿದ್ದೀರಾ?
ಏ, ಇದು ಭಾಷಣ ಅಲ್ಲ, ಸತ್ಯ.
ಅಯ್ಯ ಅನಾಸಿನ್ ಗಿರಾಕಿ.
ಅಲ್ಲ, ಒಂದ್ ನಿಮಿಷ.
ರೇ, ನಾನು ಕಾಸ್ಗೋಸ್ಕರ ಇಂಥ ಕೆಲ್ಸಗಳು ಮಾಡೋದನ್ನೋದು ಅಷ್ಟೇ ಸತ್ಯ ರೀ.
ಅಲ್ಲ, ನೀವ್ ಯಾಕೆ ಬದಲಾಗಬಾರ್ದು? ಪೊಲೀಸ್ ಬೇಡ ಬಿಡಿ, ಕೊನೆ ಪಕ್ಷ ರಾಜಕೀಯಕ್ಕಾದ್ರೂ ಬಂದ್ರೆ.
ಯಾಕೆ ಈಗ ಬರೀ ಬೈಸ್ಕೊಳ್ಳೋದು ಸಾಲದು, ಕಣ್ ಕಣ್ ಕಡೆ ಮೆಟ್ಟಲ್ ಹೊಡ್ಸ್ಕೊಳ್ಳಿ ಅಂತನಾ? ಹೋಗ್ರಿ ರೇ.
ನೋಡಿ, ನೀವೊಂದ್ ಕಣ್ಣಿಗೆ ರಾಜಕೀಯ ಹೊಲ್ಸಲ್ಲ, ಅದ್ರಲ್ಲೂ ಒಳ್ಳೇರಿದ್ದಾರೆ.
ನೋಡು, ನನಗೆ ಮಹಾತ್ಮ ಗಾಂಧಿ ಮದರ್ ತೆರೇಸ್ ಆಗ್ಬೇಕು ಅನ್ನೋ ಅತ್ಯಾಸೆ ಏನಿಲ್ಲ. ಹಾಗಾದ್ರೆ ಸಿಗೋದು 150 ರೂಪಾಯಿ ಶಾಲು, 25 ರೂಪಾಯಿ ಹಾರ. ಆದ್ರೆ ಈಗ ನೋಡು, ನಾನು 1000 ಗಟ್ಲೆ ದುಡಿತಾ ಅಲ್ವಾ?
ಅಲ್ಲಪ್ಪ.
ಹಾ.